ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಆಯೋಜನೆ ಮಾಡಿರುವ ವಿಶ್ವ ಕನ್ನಡ ಹಬ್ಬದ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ನಾವು ಲೈವ್ ಬಂದಿರುವ ಒಂದು ಉದ್ದೇಶ ಏನು ಅಂತಂದರೆ, ವಿಶ್ವ ಕನ್ನಡ ಹಬ್ಬವನ್ನು ನಾವು ಅದ್ಧೂರಿಯಾಗಿ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಈಗಾಗಲೇ ಭಾಳ ಭರದಿಂದ ಕಾರ್ಯಕ್ರಮ ಸಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಕನ್ನಡದ ಕಟ್ಟಾಳುಗಳು ಇವತ್ತು ಆಗಮಿಸಿದ್ದಾರೆ. ಇನ್ನೂ ಕೆಲವರೆಲ್ಲ ಆಗಮಿಸಬೇಕಾಗಿತ್ತು. ಅವರು ಕೆಲಸದ ಒತ್ತಡದಿಂದ ಬೇರೆ ಬೇರೆ ಕಡೆ ಹೋಗಿದ್ದಾರೆ, ಹಾಗಾಗಿ ಬಂದಿಲ್ಲ. ನಮ್ಮ ವಿಶ್ವ ಕನ್ನಡ ಹಬ್ಬದ ಸರ್ವಾಧ್ಯಕ್ಷರಾದ ಸಿ ಸೋಮಶೇಖರ್ ಸಾಹೇಬರು ಅವರು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ನಾವೆಲ್ಲರೂ ಸೇರಿದ್ವಿ. ಅವರ ಕಾರ್ಯಕ್ರಮದ ಬ್ಯುಸಿಯಲ್ಲಿರೋದ್ರಿಂದ ಅವರು ಬರೋದಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ನಾವೆಲ್ಲ ಇವತ್ತು ಯಾವ ವಿಚಾರಕ್ಕೋಸ್ಕರ ಸೇರಿದ್ದೀವಿ ಅಂತಂದರೆ, ವಿಶ್ವ ಕನ್ನಡ ಹಬ್ಬವನ್ನು ಭಾಳ ಅದ್ಧೂರಿಯಾಗಿ, ಯಶಸ್ವಿಯಾಗಿ ನಡೆಸಬೇಕು ಅನ್ನೋ ಉದ್ದೇಶದಿಂದ ಇವತ್ತೆಲ್ಲ ನಾವು ಸೇರಿದ್ವಿ. ಮತ್ತು ನಾವು ಕಳೆದ ಬಾರಿ ಕಾರ್ಯಕ್ರಮವನ್ನು ದುಬೈಯಲ್ಲಿ ಮಾಡ್ದೋ. ಆ ದುಬೈ ಅಧ್ಯಕ್ಷರಾದ ನಮ್ಮ ಸಾಧನ್ ದಾಸ್ ಅವರು ಅದರದ ಉಸ್ತುವಾರಿಯನ್ನು ತಗೊಂಡಿದ್ರು. ಅವರ ಒಂದು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಭಾಳ ಅದ್ಭುತವಾಗಿ ಮೂಡಿಬಂತು. ಈ ಕಾರ್ಯಕ್ರಮಕ್ಕೆ ಮೈಸೂರು ಮಹಾರಾಜರು ಮತ್ತು ನಮ್ಮ ಸಿ ಸೋಮಶೇಖರ್ ಸಾಹೇಬರು ಮತ್ತು ಸ್ವಾಮೀಜಿ, ಗುರೂಜಿಗಳು ಎಲ್ಲರೂ ಆಗಮಿಸಿದ್ರು. ಆ ಕಾರ್ಯಕ್ರಮನ ಒಂದು ದೊಡ್ಡ ಹಬ್ಬವಾಗಿ ದುಬೈನಲ್ಲಿ ನಾವು ಆಚರಿಸ್ತೋ. ಈಗ ನಾವು ಸಿಂಗಪೂರಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವೆಲ್ಲ ಹೊರಟಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸುಮಾರು ಹಲವಾರು ಗಣ್ಯರು, ಈ ಕನ್ನಡದ ಅಭಿಮಾನಿಗಳು ನಮ್ಮ ವಿಶ್ವ ಕನ್ನಡ ಹಬ್ಬಕ್ಕೆ ಸಹಾಯ ಹಸ್ತವನ್ನು ಚಾಚ್ತಾ ಇದ್ದಾರೆ. ಆ ವಿಚಾರವನ್ನು ಕೂಡ ನಾವು ಇವತ್ತು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಈ ಒಂದು ನಮಗೆ ಏನು ಜಾಹೀರಾತನ್ನು ಕೊಟ್ಟು ನಮಗೆ ಸಹಕರಿಸ್ತಿರುವಂಥ ಮಾನ್ಯ ಶ್ರೀ ಮಾರಿಕಾಂಬಾ ದೇವಸ್ಥಾನ ಶಿರಸಿ, ಮಾಂಕಾಳು ವೈದ್ಯ ಮಾನ್ಯ ಸಚಿವರು ಉತ್ತರ ಕನ್ನಡ ಜಿಲ್ಲೆ, ಮಾನ್ಯ ಭೀಮಣ್ಣ ನಾಯ್ಕ ಶಾಸಕರು ಶಿರಸಿ ಸಿದ್ದಾಪುರ ಕ್ಷೇತ್ರ, ಶಿವರಾಮ್ ಹೆಬ್ಬಾರ್ ಶಾಸಕರು, ಮಾನ್ಯ ಶಾಸಕರು ಯಲ್ಲಾಪುರ ಬನವಾಸಿ, ಇವರೆಲ್ಲರೂ ಕೂಡ ಆ ಕಲಾವಿದರನ್ನ ಅಲ್ಲಿ ಕಳಿಸ್ಕೊಡೋದಕ್ಕೋಸ್ಕರ ಇವರೆಲ್ಲ ಸಹಾಯ ಹಸ್ತವನ್ನ ಚಾಚ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇನ್ನೂ ಸುಮಾರು ಜನದ್ದು ಇಲ್ಲಿ ಪಟ್ಟಿ ಇದೆ. ಆ ಪಟ್ಟಿಯನ್ನ ನಮ್ಮ ಮೋಹನ್ ಸಾರಿವು ಅವರು ಹೇಳ್ತಾರೆ. ನೀವು ಹೇಳಿ ಸರ್, ನಿಮಗೆ ಗೊತ್ತಿರುವಂಥ ಯಾರ್ಯಾರಿದ್ದಾರೆ ಅಂತ ಹೇಳಿ ತಾವು ಹೇಳಿ.
ಹೌದು ಸರ್.